ನಾ ಈ ಸಂದಿಗೆ ಎಷ್ಟು ಮಾತಾಡೀನಿ ಆಟ ಮಾತಾಡಿ ಮತ್ತೊಂದ್ ಮ್ಯಾಲ ನಿಗಾ ಇಡ್ರಿ. ಮುಂದಿನ ಸಂದಿಗೆ ಮಾತಾಡ್ಲಿಲ್ಲ ಅಂದ್ರ ಕುಂಬಾರ ಕುಂಬಾರ ಸಿದ್ಧಲಿಂಗ ಅಂತ ಕರಿಬೇಡ್ರಿ. ನಾನು ನಿಮ್ಮ ಬುರ್ಗಾ ತೆಗಿತಾನಂತ ಸಿದ್ಧಲಿಂಗನ ಕುಡ್ಸ್ಯಾರ ಇವತ್ತ.
ಆಹಾ.
ಗುರುಗಳೇ ಕೋಡ್ರಿ ವರುಗಳೇ.
ಗುರುಗಳೇ ಕೋರಿ ವರುಗಳೇ.
ನೋಡ್ರಿ, ಅವ್ರ ಪ್ರಾಸ ಹೇಳ್ತೀನಿ ನಿಮ್ಗೆ ಹೆಂಗ್ ಮಾತಾಡ್ಯಾರು.
ಆಹಾ.
ಗುರುಗಳೇ ಕೋಡ್ರಿ ವರುಗಳೇ, ನಾವು ನಿಮ್ಮ ಕರುಗಳೇ, ಹಚ್ಚಿ ಹಾಡುವೆ ಸ್ವರಗಳೇ.
ಹೌದಾ ಹೌದಾ ಹೌದು
ಗುರುಗಳೇ ಕೋಡ್ರಿ ವರುಗಳೇ, ನಾವು ನಿಮ್ಮ ಕರುಗಳೇ, ಹಚ್ಚಿ ಹಾಡುವೆ ಸ್ವರಗಳೇ, ಕೊಟ್ಟ ಮಾತ ತಪ್ಪಿದರೆ ನಾವು ನಿಮ್ಮ ಕೆರುಗಳೇ.
ಹೌದು ಹೌದಾ.
ಹಿಂಗ ಮಾತಾಡ್ರಿ. ಭಾರತ ಜನ ಹೆಂಗ ಜಗ್ಗಿದಾಗ ಭಾರತ ಬಾವುಟ ದಿಲ್ಲಿ ವಿಧಾನಸೌಧದ ಮೇಲೆ ಹಾರ್ತೈತೆ, ಹಂಗ ಮಾತಿನೊಳಗ ರಸ ಇರ್ಬೇಕ, ನಿಮ್ಮಂಗ ಕಸ ಇರಬಾರ್ದು.
ಆಹಾ. ಹೌದು ಹೌದು ಹೌದು.
ಇನ್ ಕಡೆ ಒಂದು ಪ್ರಾಸ್ ಮಾತಾಡಿದ್ರು ಅವರು,
ಯಾ ಕಸಿ ಕಸಿ.
ಕಸೇರೆ ಇರ್ಲಿ ಅವ್ರ ಹಾಲು ಕಿಸೇರೆ ಇರ್ಲಿ.
ಹೌದು.
ಹಕ್ ಆ ಜೋಳದ ಹೊಲ್ದಾಗ ಹಕ್ಕಿ ಕುಕ್ಕಿ ಮುಕ್ಕಿ ಅಂತ ಹಿಂಗಂದ್ರು.
ಏನಂದ್ರು? ಹಾ ಹಾ.
ಅದ್ರೊಳಗೆ ಪ್ರಾಸ್ ಏರ್ಸ್ ಬದಲು ಮಾಡಿದ್ರಿ. ಒಂದು ಕಿ, ಒಂದು ಕ, ಒಂದು ಗಿ.
ಆಹಾ. ಹೌದು.
ಇದಕ್ಕೆ ಪ್ರಾಸ ತಾರು ಶಿಕ್ಷಕರ.
ಶಿಕ್ಷಕರ. ಆಹಾ.
ಒಂದು ಮಾತು ಕೇಳ್ತೀನಿ ನಿಮಗೆ, ಮುಂದಿನ ಸಂದಿಗೆ ಬಂದು ಹೇಳ್ರಿ.
ಏನಂತ?
ಪದ್ಯ ಅಂದ್ರೆ ಏನು?
ಪದ್ಯ ಅಂದ್ರೆ ಏನು?
ಪದ್ಯ ಅಂದ್ರೆ ಏನು? ನೀವು ಮಾತಾಡಿದ್ರೆ ಅಂದ್ರೆ ಏನು?
ಆಹಾ.
ಸುದ್ದ ಮಾಡೋತನ ಬಿಡಂಗಿಲ್ರಿ, ಮುಂಬ ಸುದ್ದ ಮಾಡೋತನ ಬಿಡಂಗಿಲ್ಲ.
ಇದ್ರ ಮೇಲೆ ಅರ್ಥ ಗೊತ್ತಾಕೈತಿ
ಯಾಕಂದ್ರ ಪ್ರಾಚೀನ ಒಳಗ ನನಗ ಜರ್ ಹೆಚ್ಚು ಆದಂದ್ರ ಹನುಮಂತ ಮಾಸ್ತರ್ ಅಂತ ಕರಿಬೇಡ.
ಅಂದಾರ.
ನೀವು ಸಾಲ್ಯಾಗ ಅಟ್ಟ ಸ್ಟೇಜ್ ಮ್ಯಾಗಿಲ್ಲ.
ಆಹಾ. ಹೌದು ಹೌದು.
ಹೌದಾ? ಹೆಂಗಿರ್ತದ ಮಾತಾ?
ಹೆಂಗ?
ಶಿರುಗೂರ ಊರಿದು ಇದ್ದಂಗ ಚಿನ್ನ ಹಸ್ದವ್ರಿಗೆ ತಿನ್ಸಾರೋ ಹಾಲು ಮತ್ತದ ಹಣ್ಣ.
ಹೌದು ಹೌದ. ಹಸದವ್ರು ತಿನ್.
ರಸ ಹೊಂಡಬೇಕ, ರಸ ಹೊಂಡಬೇಕು ಹಣ್ಣಿನೊಳಗ.
ಹೌದು ಹೌದು ಹೌದು.
ಪೆಣ್ಣ ಕಸಿ ಮಸಿ ಹಂಗಿಲ್ಲ.
ಹಾ.
ಮಾತಾಡ್ರಿ, ಜೇನ ಜಗ್ಗಿದಂಗ ಮಾತಾಡ್ಬೇಕು.
ಹೌದು ಹೌದು ಹೌದು.
ಸಿದ್ಧಲಿಂಗನ ಶೈಲಿ ಒಳಗೆ ಯಾರು ಮಾತಾಡಂಗಿಲ್ಲ ನಮ್ಮ ಹಾಲು ಮತದೊಳಗೆ.
ಹಾ ಹಾ.
ಇದೊಂದು ತಲೆಯಾಗಿರ್ಲಿ ನಿಮ್ಗೆ, ಇದೊಂದು ಮೊದಲು ನಿಮಗೆ ತಲೆಯಾಗಿರ್ಲಿ.
ಹೌದು ಹೌದಾ?
ಸಿದ್ಧಲಿಂಗನಾಗ ಯಾವ ಮಾತಾಡಂಗಿಲ್ಲ.
ಇಲ್ಲ.
ಶಿರಗೂರ ಊರಿದು ಇದ್ದಂಗ ಚಿನ್ನ ಹಸ್ತವ್ರಿಗೆ ತಿನ್ಸಾರ ಹಾಲು ಮತದ ಹಣ್ಣ.
ಹಾ ಹಾ.
ಮುಗಳಾಳ ಮಾಯಣ್ಣ ಸಿದ್ಧಲಿಂಗನ ಹಣ್ಣ ಜಗಯನ್ನ ತಿರುಗಾಡಿ ತೋರ್ಸ್ಯಾನು ನನ್ನ.
ಹೌದಾ?
ಹಾಲ ಮತದವರು ನಾವು ಹಾಡುತ್ತ ನಿಂತೇವು, ಹಾಕಿ ನಿಂತ ದಿನ.
ಹೌದಾ?
ಹನುಮಂತ ಮಾಸ್ತರ್ ನೀ ಯಾಕೆ ನೋಡ್ತೀನಿ ನನ್ನ?
ಹೌದಾ ಹೌದಾ?
ನೋಡಿದ್ರೆ ಕಿತ್ತು ಬಿಟ್ಟನ ಕಣ್ಣ ತಿಳಿದು ಹೋಗಿ ಬೆಳ್ತಾನ ನಂದು ನಿಂದು.
ಹೌದು. ಬಣ್ಣ ಬಣ್ಣ ಬಣ್ಣ.
ಇವ ಇವ ಮುರಿದು ಮಾತಾಡಿ ನೀವು ಸಿದ್ಧಾರ್ಥಗೆ ಮುಂದಿನ ಊರಾಗ ಕೊಳ್ಯಾಗ ಮಾತಾಡ್ನು ಆದ್ರ ಬರೀ ಪ್ರಾಸ ಮುರಿದು ಮಾತಾಡ್ ಸಾಕು.
ಆಹಾ. ಹೌದ್, ಅಂದ್ರೆ ನೀ ಹೆಚ್ಚದಂಗ.
ಹಾ,
ಹೌದ್.
ಇನ್ ಕಡೆ ಒಂದು ಮಾತು ಮಾತಾಡಿದ್ರು ಬರೋಣ ಬರೋಣ.
ಏನಂತ?
ಊರ್ ತಿರ್ಗವ್ರು ಉದುರ್ಬೇಕು, ಗದಿಗೆ ಮೇಲೆ ಸದರ್ಬೇಕು, ಚಪಾತಿಗೆ ಪದರ್ಬೇಕು, ಹೊಣದಂಡಾಗಿ ಬಿದರ್ಬೇಕು, ಒಣದಾಕ ಹೋಗಿರ್ ಒದರ್ಬೇಕ, ನಮ್ಮ ನಿಮ್ಮ ಮೇಲೆ ಭಗವಂತ ನೆದರ್ಬೇಕ.
ಆಹಾ. ಹೌದ್ ಹೌದ್.
ಮಾತಾಡಿರಲ್ರಿ
ಏ ಮಾತಾಡಲ್ಲ.
ಈ ಮಾತು ಯಾರದ್ರಿ?
ಯಾರ್ದ?
ಅದಕ್ಕ ಆಧಾರ್ ಕಾರ್ಡ್ ಲಿಂಕ್ ಐತಿ.
ಹೌದ್.
ಈ ಮಾತಿಗೆ ಆಧಾರ್ ಕಾರ್ಡ್ ಲಿಂಕ್ ಐತ್ರಿ ಹನುಮಂತ ಸರ.
ಆಹಾ.
ಅದರ ಅಪ್ಪ ಸಿದ್ಧಲಿಂಗ ಮಾಸ್ತರ, ನಿಮ್ಮ ಅಪ್ಪ ಅಲ್ಲ, ಅದರ ಅಪ್ಪ Siddalinga master Aadhaar card link ಐತಿ ಅದು.
ಹೌದ್ ಹೌದ್. ಆಹಾ. ಪ್ರಾಶ ಮಾತಿಗೆ ಚಪಾತಿ ಪದರ್ಬೇಕು ಮಾತಿಗೆ.
ಅದನ್ನ ತಯಾರು ಮಾಡಿದವ್ರು ಯಾರಿ ಗುರುಜಿ.
ಹೌದ್.
ಮುಂದಿನ ಊರಾಗ ಮಾತಾಡ್ರಿ, ಆದ್ರೆ ನನ್ನ ಮುಂದೆ ಮಾತಾಡಬೇಡ್ರಿ.
ಆಹಾ. ಹೌದು ಹೌದು.
ಹೌದಿಲ್ಲ? ನೀವು ಪ್ರಾಸನೆ ಮಾತಾಡ್ತೀರಿ, ಗುರುಜಿ ಅವರು ಇರ್ಲಿ.
ಆಹಾ.
ನಂದು ಒಂದನೇ ಸಾಲಾಗೈತಿ, ನಿಮ್ದು ಬಿ ಎ ಬಿ ಕಾಮ್ ಮುಗಿಸಿ ನೌಕರಿ ಹಿಡಿದ್ರಿ, ನಿಮ್ಗೊಂದು ನನ್ನ ದೊಡ್ಡ ನಮಸ್ಕಾರ ಐತಿ.
ಅವ್ರದ್ದು ಇಲ್ಲೇ ಬಬ್ಬಲ್ವಾಡದಾಗ ಐತ ನೌಕರಿ.
ಹಾ,
ಯಾವ ಬಬ್ಬಲ್ವಾಡ ಯಾರಿದ?
ಪರಮಾನಂದವಾಡಿ.
ಪರಮಾನಂದವಾಡಿ. ಹಾ.
ಅದಕ್ಕ ಮತ್ತೊಂದು ಮಾತ ಸಿದ್ಧಲಿಂಗ ಕೈ ಒಂದು ಮಾತು ಹಿಂಗ ಹೇಳ್ತಾನ,
ಏನ್ ಹೇಳ್ತಾರ?
ಕಲೆ ಕಲಗಾರನಿಗೆ ಗೊತ್ತ ಕಲೆ ಬಾರದವ ನೋಡುತ್ತ ನಿತ್ತ.
ನೋತ್ತ. ಹೌದ್ ಹೌದ್
ವಿಚಾರ ಮಾಡ್ರಿ ಗುರುಗಳ. ಕಲೆ ಕಲಗಾರನಿಗೆ ಗೊತ್ತ ಕಲೆ ಬಾರದವ ನೋಡುತ್ತ ನಿತ್ತ, ಕಲಾ ಎಂದು ಕಳೆಯದ ಮುತ್ತ ಕಲ ಮಾಡಕ ಸಾಧ್ಯಲ್ಲ ಹೊತ್ತ ಕಲಾಗಾರನ ತಿಳಿದಿಲ್ಲ ಪತ್ತ. ಕಲಾಗಾರನ ತುದಿಯ ನಾಲಿಗೆ ಮೇಲೆ ಕಲಾ ದೇವತೆ ಯಾವತ್ತು ನಿತ್ತ.
ಹೌದ್ ಹೌದ್ ಹೌದ್.
ಹೌದಾ? ಇವ್ರು ಮುಂದಿನ ಸಲ ಹೆಂಗ ಹೇಳ್ಯಾನ ಬರಾನ ಈಗ.
ಏನಕ್ಕಾರ?
ಅದಕ್ಕೆ ಮತ್ತೊಂದು ಮಾತು ಸಿದ್ಧಲಿಂಗ ಹಿಂಗ ಹೇಳ್ತಾನ, ನೆಟ್ಟಿಗೆ ನಿಶಾ ಖಾಲಿಯಾಗನ ಶಿಷ್ಯ,
ಹೆಂಗ? ಹೌದು ಹೌದು, ಖಾಲಿ ಆಗನ ಶಿಷ್ಯ.
ನೆಟ್ಟಿಗೆ ನಿಶಾ ಖಾಲಿಯಾಗನ ಶಿಷ್ಯ, ಕೈಯಾಡಿಸ್ತಾನೆ ಕಿಶ, ಅವತಾರ ತೊಟ್ಟು ದಶ, ದಾರುದೊಳಗ ಬಾಳ ಈಶ,
ಹೌದು ಹೌದು.
ದಾರದೊಳಗ ಬಾಳ ಈಶ, ಬಾಳ ಕುಡಿದು ಬಶ, ಮೋತಿ ಮಾಡ್ಕೊಂಡು ಕರಿ ಮುಷ. ಮಾತಾಡ ಮುಂದಿನ ಸಂಜೆಗೆ ಮುರುದು. ಯಾಕ್ರಿ
ತಿಳಿದ ಹುಲ್ಲಿಂದ ಬೆಳಕ.
ಬೆಳಕ ತಿಳ್ಸಾಕ ನಿಮ್ಮೂರಿಗೆ ಬಂದನ್ನ ಇವತ್ತ?
ಆಹಾ.
ಹಂಗೇನಿಲ್ಲ, ಪ್ರಾಸನ್ಯಾಗ ಬೆಳಕ ತಿಳ್ಸಾಕ ನಿಮ್ಮ ಊರಿಗೆ ಬಂದದ್ದಾಗೈತಿ.
ಹೌದು. ಬಂದನಿ. ಹೌದು
ಹಂಗ ಹಿಂಗ ಇಲ್ಲ, ಸರಕ್ ಭಾರತ್ ಜೆಂಡಾ ಸರಕ್ ಜಗಿದಂಗ ಮಾತಾಡುದು.
ಹೌದು ಹೌದು.
ಅ, ಅ, ಹಿಂಗಲ್ಲ.
ಹರ್ಯಾಗ ಹೊಲ್ದಾಗ ಗೊಬ್ಬರ ಕಸಿ ಜಾಗ ಮಾಡ್ತಾರ, ಗೊಬ್ಬರ ಚೆಲ್ಲಿದ ಇವ್ರು.
ಯಾಕ್ರಿ?
ಆಹಾ.
ಮಾತಾಡ.
ಹೌದ್.
ನಾ ಈ ಸಂದಿಗೆ ಎಸ್ ಮಾತಾಡೀನಿ ಅಟ್ ಮಾತಾಡಿ ಮತ್ತೊಂದ್ ಮ್ಯಾಲ ನಿಗಾ ಇಡ್ರಿ. ಮುಂದಿನ ಸತಿ ಮಾತಾಡ್ಲಿಲ್ಲ ಅಂದ್ರ ಕುಂಬಾರ ಕುಂಬಾರ ಸಿದ್ಧಲಿಂಗ ಅಂತ ಕರಿಬೇಡ್ರಿ ನಾನು.
ಈಗೇನು ಮಾತಾಡ್ತ ಹೇಳ್ತಿ ಮರ, ಅವ್ರ ಪಾಳಿ ಬರ್ಗಪ್ಪ.
ಈಗಲ್ಲ ಅವ್ರು ಮಾಡಿದಾಗ.
ಹ್ಮ್.
ಹ್ಮ್. ನಿಮ್ಮ ಬುರ್ಗಾ ತೆಗಿತಾನಂತ ಸಿದ್ಧಲಿಂಗನ ಕುಡ್ಸ್ಯಾರ ಇವತ್ತ.
ಆಹಾ, ಹೌದ್.
ತ್ರಾಸನ್ಯಾಗ.
ಹೌದ್.
ಅದಕ್ಕ ಕುಡ್ಸ್ಯಾರ ನೋಡ್ಲಕ್ಕ.
ಹೌದ್ ಹೌದ್ ಹೌದ್.
ಸವಾಲ ಜವಾಬ್ ಹೋತಾಟ ಇರ್ಲಿ.
ಹೌದ್ ಹೌದ್.
ತ್ರಾಸ್ನ್ಯಾಗ ನೋಡಾಕ ಕುಡ್ಸ್ಯಾರ.
ಹೌದ್.
ಪ್ರಾಸ್ ಯಾರು ಫೇಲ್ ಆಗ್ತಾವ, ಯಾರು ಕರೆ ಆಗ್ತಾವ, ನೀವೆಲ್ಲ ಜಡ್ಜಸ್ಗಳದಿರಿ.
ಹೌದ.
ನಾವು ವಕೀಲರದೀವು. ಇವ್ರ ತೆಳಗ್ ಗುದ್ದವ್ರು ಗುಜ್ಜಸ್ರದಾರ ಇವ್ರು. ಜಜ್ರು, ವಕೀಲರು, ಗುಜ್ಜರು.